ನಿನ್ನ ನೀರು ಎಲ್ಲಿ ಸಾಲಬೇಕು ನಮ್ಮನಿ ಬುಡಕ್ ಅಂತೀನಿ ನಾನು.
ಅಯ್ಯೋ, ನನ್ನ ನೀರಿನ ಬಗ್ಗೆ ಟೆಸ್ಟ್ ಮಾಡಕ್ ಹೋಗ್ಬೇಡ.
ಎಲ್ಲೇಶನ ರಗಡು ಗುದ್ದಾಡನ ತುಂಬಿಲ್ಲದು, ಇನ್ನು ನಿನ್ನ ನೀರು ತುಂಬತೈತೆ.
ಯಾವ ಲೋಡಾಕಿಟ್ಟಿರ್ಬೋದು ಕರೆ ಕೂತಾಕ ಬಾಳ ಲೇಟ್ ಅಲ್ಲ. ನೋಡಲ್ಲಿ ಪಡಲ್ಲ ಐತ್ ನೋಡ, ಬರೇ ಅವಾಜ್ಕ ಪಡಲ್ಲ ಐತ್ ನೋಡದ. ಇನ್ನು ಕೂತ್ರೆ ಯಾವ ನಮೂನಿ ಪಡಲ್ಲ ಅಂತಿರ್ಬೇಕು.
ಹಂಗಾಗಿಲ್ಲ ಅದು. ನೀ ಹೇಳ ಬಂದಿಲ್ಲ, ನನ್ನ ಕಡೆ ಆಗೋದಿಲ್ಲ, ನೀವು ಸೌಂಡ್ ಮಾಡ್ರಿ ಅಂತ ಹೇಳಿ.
ಆ,
ಅವ ಅದ ನೋಡು ನಿಮ್ಮ ಗುರು.
ಆ,
ಇರ್ಲಿಗಪ್ಪ, ನೀನು ಆಮೇಲೆ ಕರಿ ತಗೋ ನಿನಗ.
ಜೋತವ ನೋಡಕ್ ಹಾಯ್ತು ಅನ್ನೋದು.
ಇರ್ಲಿ ಬಾ. ನಿಮ್ಮ I ಲವರ ಏನ್ ಕೆಲಸ ಮಾಡ್ತಿ?
ಹಾ, ಶೇಂಗಾ ಇರ್ತನ
ಎಲ್ಲಿ?
ಹಿಂದ ಸುಡಗಾಡ್ದಾಗ.
ಹೇಯ್ ಮಗನ, ಸುಡಗಾಡದಾಗ ಯಾವಾರ ಶೇಂಗಾ ಬಿತ್ತ ನನ್ನ ಮಗನ?
ಬೇಕಾದ್ರ ಬಾಲೆ ಶೆಟ್ಟಿಗೆ ತೋರಿಸ್ತಾನ.
ಹ? ಅಲ್ಲ ಮಗನ, ನಿನ್ನ ಹೆಸರ ಗೂಗಲ್ ಇರ್ಬೇಕಾದ್ರ ನಿಮ್ಮ ಅಪ್ಪನ ಹೆಸರು ಹೆಂಗಿರ್ಬೇಕು? ನಿಮ್ಮ ಅಪ್ಪನ ಹೆಸರು ಏನೋ ಮಗನ?
ನಮ್ಮ ಅಪ್ಪನ ಹೆಸರ ಹರಿಬಾ.
ಹಾ ಹಾ ಏಯ್ ಏನಾ ಮಗನ?
ಹರಿಬಾ ಸರ, ನಮ್ಮ ಅಪ್ಪನ ಹೆಸರು ಹರಿಬಾ ಬಾಬು, ಹರಿಬಾಬು.
ಏಯ್ ಏನದ? ಹಾ ಹ್ಮ್
ಎಲ್ಲಾರ ಬಾಯಿ ಸಿಕ್ ಹರಿಬಾ
ಹ್ಞೂ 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 ಶಾರ್ಟ್ ಕಟ್ ಅಡ್ಡ ಮಗನ.
ಹ- ಹರಿಬಾ. ಆ, ಹಾ.
ಹೋಲ್ ಬಿಡು, ಕೆಲಸ ಏನು ಮಾಡ್ತಿ?
ನಾರಿ
ಹಾ ಹೋಲ್ ಬಿಡು. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದು ಕಲಿ, ಯಾಕಂದ್ರೆ ಜನರಲ್ ನಾಲೆಜ್ ಬರ್ತೈತಿ.
ಬೆಳಗ್ಗೆ ಪೇಪರ್ ಹತ್ರ ಜನರೇಟರ್ ಬರ್ತೈತಿ.
ಹೈ ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್. ಯಾಕಂದ್ರೆ ಕಡಪಟ್ಟಿ ಬಸವಣ್ಣ ಜಾತ್ರೆ ಅದ್ದೂರಿ ಜಾತ್ರೆ ಮಗನ.
ಎಲ್ಲಿ ಸಿಗ್ತಾವ? ಹಾ
ಪ್ರತಿ ವರ್ಷ ಬಹಳ ಅದ್ದೂರಿ ಜಾತ್ರೆ ಮಾಡ್ತಾರೆ, ಅದ್ದೂರಿ ಕಾರ್ಯಕ್ರಮ ಮಾಡ್ತಾರೆ.
ಹಾ
ಅದಕ್ಕೆ ಪೇಪರ್ದಾಗ ಏನೇನು ಕೊಟ್ಟಾರ ನೋಡ್ತಾನೆ, ಪೇಪರ್ ತಂದಂತಡಿ.
ಓಕೆ.
ಹ್ಮ್ ಓದ್ತಂತಡಿ, ಏನೇನ್ ತಂದಾರ ನೋಡ್ತಾನೆ.
ಅಯ್ಯ ಮಾಸ್ತರ, ನೀನು ಪೇಪರ್ ತಂದಿ?
ಹಾ ಹೌದು ಹೌದು.
ಇಸ್ಕಿಮ್ಮ ಹಾಕ.
ಹಾ ತಗೋ ತಗೋ, ಕಾಲಾಗಿನ್ ತಗೋ ಅವನು.
ನೀನು ಪೇಪರ್ ತಂದಿ?
ಹ್ಞೂ
ಎಲ್ಲಿ ಕಟಿಂಗ್ ಅಂಗಡಿ ತಂದು, ಕಿರಾಣಿ ಅಂಗಡಿ ತಂದು?
ಏ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲೆ?
ನಮ್ ಕಡೆ ಬೆಳಗ್ಗೆ ಎದ್ದು ಕಟಿಂಗ್ ಅಂಗಡಿ ಸಿಗ್ತಾವ.
ನಾ ಓದ್ತೀನಿ ತಡಿ, ನಾ ಓದ್ತೀನಿ, ಆಮೇಲೆ ನೀವು ಓದು.
ಸರ್ ಫಸ್ಟ್ ನಾವ್ ಈ ಕಡೆ ಚೂಡು.
ಯಾಕ ನೀವು ಉಲ್ಟಾ ಹುಟ್ಟಿ ಏನ?
ಮೊದಲು ಗುರು ಆಮೇಲೆ ಶಿಷ್ಯ. ಮತ್ತ ಇದೊಂದ್ಸಲ ಹಾಕನ್ ಬಿಡು.
ಮೊದಲು ಗುರು ಆಮೇಲೆ ಶಿಷ್ಯ ಮಗನ. ನಾ ಓದ್ತೀನಿ ತಡಿ.
ಸರ್ ಫಸ್ಟ್ ನಾ ನಾ
ಹ್ಞೂ ಹ್ಞೂ ಚಡ್ಡಿ ಹರ್ಕೊಂಡಿ ಮಗನ.
ಗಟ್ಟಿ ಐತದ.
ಹಾಂ ಹೌದು, ನೀನು ತಂದಿ ಎಲ್ಲೈತಿ?
ನೀ ಒಬ್ಬನೇ ತಂದೇನ? ನಾನ ತಂದ್ರಪ್ಪ. ಹಾ ಇಲ್ಲೈತಿ.
ಹಾಂ
ಟಾಟಾಡಾಡ. ಟಾಡಾಡಾಡ.
ಹಾ ಸುದ್ದ ಆತ. ಗ್ರಾಮ ಪಂಚಾಯತಿ ಅಂತ ತುಳು ಮಾಡ್ಕೊಂಡ್ ಬಂದಿರ್ಬೇಕು ನೀ.
ಹಾ, ಐದು ರೂಪಾಯಿ ಕೊಡ್ತಾನ ನಾವು ಮಾಸ್ತರ.
ಹಾ ಮಗನ ಹೋಗ್ಲಿ ಬಿಡು. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಓದೋ ಮಗನ.
ನಾ ಮುಂದಿದ್ದವ.
ಇದೇನು ನೀರಿಗಾಗಿ ಪರದಾಟ
ಸಮುದ್ರದಲ್ಲಿ ಹೊಡೆದಾಟ.
ಆ ಮಗನ. ಇದೇನು ಭಾರತ ದೇಶದಲ್ಲಿ ಆ ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತಿ ಆ ಮಗನ?
ಕರ್ನಾಟಕ ನಾಪತ್ಯ. ನಿನಗೆ ಗೊತ್ತಿಲ್ಲ?
ಹಾ ಹಾ ಹಾ
ಮೊನ್ನೆ ಗುಳ್ಳದ್ ಗುಡ್ದಾಗ ಹೊಳೆ ಬಂದು ನೀರು ಬಂದು ಜ್ಯೋತಿಗಳು ಮನಿಗ್ ಮುನಿ ಗೊತ್ತ.
ನೀ ಯಾವಾಗ ನೋಡಕ್ ಹೋಗಿದ್ದೆ?
ವಾಟ್ಸಪ್ ಬಿಟ್ಟಿಲ್ಲ ಅಕ್ಕಿ.
ಅಲ್ಲ ಮಗನ. ಇದೇನು ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಹಾ, ನಿಮ್ಮ ಮನ್ಯಾಗ ನೀರು ಬಂದಿದ್ದು ಅತ್ತ.
ಎಲ್ಲಿ ಬಂದಿದ್ವಪ್ಪ ನೀರು?
ಬುಡಕ ಮನಿ ಬುಡಕ.
ನಿನ್ನ ನೀರು ಎಲ್ಲಿ ಸಾಲಬೇಕು ನಮ್ಮನಿ ಬುಡಕಂತೀನಿ ನಾನು.
ಅಯ್ಯೋ, ನನ್ನ ನೀರಿನ ಬಗ್ಗೆ ಟೆಸ್ಟ್ ಮಾಡಕ್ ಹೋಗ್ಬೇಡ.
ಎಲ್ಲೇಶನ ರಗಡು ಗುದ್ದಾಡನ ತುಂಬಿಲ್ಲದು, ಇನ್ನು ನಿನ್ನ ನೀರು ತುಂಬತೈತೆ.
ಯಾವ ಲೋಡಾಕಿಟ್ಟಿರ್ಬೋದು ಕರ ಕೂತಾಕ ಬಾಳ ಲೇಟ್ ಅಲ್ಲ. ನೋಡಲ್ಲಿ ಪಡಲ್ಲ ಐತ್ ನೋಡ, ಬರೇ ಅವಾಜ್ಕ ಪಡಲ್ಲ ಐತ್ ನೋಡದ. ಇಲ್ಲಿ ಕೂತ್ರೆ ಯಾವ ನಮೂನಿ ಪಡಲ್ಲ ಅಂತಿರ್ಬೇಕು.
ಹಂಗಾಗಿಲ್ಲ ಅದು. ನೀ ಹೇಳ ಬಂದಿಲ್ಲ, ನನ್ನ ಕಡೆ ಆಗೋದಿಲ್ಲ, ನೀವು ಸೌಂಡ್ ಮಾಡ್ರಿ ಅಂತ ಹೇಳಿ. ಅವ ಅದ ನೋಡು ನಿಮ್ಮ ಗುರು.
ಏನಿಗಪ್ಪ, ನೀನು ಆಮೇಲೆ ಕರಿ ತಗೋ ನಿನಗ.
ಜೊತೆವ ನೋಡಕ್ ಹೈಟ್ ಕಮ್ಮಿ ಇದ್ರಬೇಕ್ರೆ ಫೈಟ್ ಜಾಸ್ತಿ ನಂದ.
ಏನು ಬಾ.
ಹಾ
ಅಲ್ಲ ಮಗಲ, ಹೋಲ್ ಬಿಡು. ಏನೋ ಇದೇನು ಗಜಮ ಎಂದರೇನು? ಏನಾತ ಏನಾತು?
ಮಾಸ್ತರ್ ಉತ್ತರ ಕೊಟ್ಟಾರ ಇದ್ರಾಗ, ಅದ್ರ ಕೊಟ್ಟಿಲ್ಲ.
ಏನ್ ಕೊಟ್ಟಾರ ಉತ್ತರ ಇದ್ರ? ಗಜಮ ಎಂದರೆ ಏನು?
ಇದ್ರ ಏನ್ ಕೊಟ್ಟಾರ ಹೇಳಿನ?
ಏನ
ಗಜಮ ಎಂದರೆ ಗಜ ಗಜ ಮಾಡಿರೋದು ಗಜಮ ಎನ್ನುವರು.
ಏ ಮಗನ, ಅಲ್ಲಿ ಅವದಿಲ್ಲ ಆ ಮಗನ. ಅಲ್ಲಿ ನೋಡ, ಉತ್ತರ ಬೇರೆ ಆಯ್ತು ಆ ಮಗನ.
ಏನೈತಿ ಇಲ್ಲಿ?
ಎರಡು ಆನೆಗಳ ನಡುವೆ ಯುದ್ಧ ನಡೆದಾಗ ಎಂತೈತಿ ಮಗನ.
ಎರಡು ಆನೆಗಳ ಯುದ್ಧ ನಡೆದಾಗ ಗಜಮ ಎನ್ನುವರು.
ಹಾ
ಮನುಷ್ಯರು ಕುಡಿದ ಮೇಲೆ ಕಾರ್ಗಿಲ್ ಯುದ್ಧ ನಡೆದರು.
ಅಲ್ಲ ಮಗನ, ಹೋಲ್ ಬಿಡು ಮಗನ. ಇದೇನೋ ಇದೇನೋ ಕೊಟ್ಟಾರಲ್ಲ ಪೇಪರ್ದಾಗ.
ಹುಡುಗರ
ಹಾ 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 ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನೋ ಹುಡುಗಿಯರ ಬಗ್ಗೆ ಕೊಟ್ಟಾರ. ಹುಡುಗಿಯರನ್ನು ಚುಡಾಯಿಸಿದವ್ರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದಾವಿಲ್ಲ ಪಾರಿವಾಳ ಅದಾವಿಲ್ಲ. ಕಟ್ಪಟ್ಟ ಜಾತ್ರೆ ಯಾವ ಪಾರಿವಾಳ ಬಂದಾವಿಲ್ಲ, ಬಂದಿಲ್ಲ. ವಾದಕ್ಕೆ ಹೋದ್ರು ಬಂದಕ್ಕೆ ಬಂದು ಹೋಗ್ಲಿ ಬಿಡಿ, ತಲೆ ಕೆಡ್ಸಬೇಡ್ರಿ. ಹಾ ಪಾರಿವಾಳ ಇದ್ದಾರೆ ಒಂದು ಮಾತು ಹೇಳ್ತಾನ, ಬಡಾಕ್ ಬಂದ್ರೆ ಹಿಂದೆ ಸಪೋರ್ಟ್ ಅದನ್ನ, ಮನಿ ಮಠ ಬಡಾಕ್ ಬಂದ್ರೆ ಕಾಲ್ ಬಡ ಆಸೆ ಬರವನ.
ಅಂತ ಮಗನ ಇದೆ ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏಡ ಮಗನ, ಪೇಪರ್ ಓದಿ ಸಾಕ್ ಮಗನ. ಒಂದ್ ಎರಡು ಪ್ರಶ್ನೆ ಕೇಳ್ತನು, ಕರೆಕ್ಟಾಗಿ ಉತ್ತರ ಕೊಡ ಮಗನ.
ನನಗ್ ಪ್ರಶ್ನೆ ಕೇಳ್ತೀಯ?
ಹಾ, ನಾ ಪೂಸ್ತು ನೀ ಗೀಚ್.
ಕ್ಯಾಕ್ಯಾ ಪೂಚ್ತೆ ಪೂಚ ಎಲ್ಲಿ ಗೀಚಲಿ
ಇಲ್ಲೇ ಗೀಚ್. ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು?
ಸರ್? ಗಾದೆ ಗಾದೆ ಮಾತಂದ್ರೆ ಜಾತ್ರೆಯಾಗ ಕಡಪಟ್ಟಿ ಜಾತ್ರೆಯಾಗ ನಮ್ಮ ಅಂತಂಬ್ರು ಪಾರಿವಾಳ ಬಂದಾವು, ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವನ?
ಹಾ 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 ನಮೂನ ಒಂದ್ ಎರಡು ಮೂರು ನಾಲ್ಕು. ಹಾ, ನಾಲ್ಕು ಅದಾವ.
ನಾಲ್ಕದಾವ.
ಹಾ ಹಾ ಲಾ ಮಗನ,
ಸಾಕ್, ನಾಲ್ಕು ವರ್ಷ ಜಗ್ತನ ಸಾಕ್. ಮಳೆಗಾಲ ದಾಟಾಕೈತಿ, ಒಂದ್ ವರ್ಷಕ್ಕೂ ಅಂದ ಒಳಗದಾವ.
ಇನ್ನ ಎರಡು ಒಳಗದಾವ.
ಆರು ವರ್ಷ ಆತ್ಲ ಹಗ್ಗ ಮುಗಿತಾಳ.
ಹಾ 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 ಇದೊಂದ ಗುಳೇದ ಗುಡ್ಡದ್ದು.
ಅವು ಯಾವ ಬೇಡ, ಇದು ಒಂದ ಸಾಕ. ಹಾ
ಹಾ ಹಾ ಹಾ
ನಡಬಾರಕಿಂದ ಬೇಕು ನನಗ. ಏನೈತಿ ನನ್ನ ನಡಬಾರಕಿಂದ?
ಹಾ
ಹಾ ನಗತಾಳ ನೋಡಿ ಜೊತೆ, ಅಲ್ಲೇ ನಗತಾಳ ಒಳ ಒಳ ಒಳಗೊಳಗೆ. ಅಲ್ಲೇ ನೋಡಿ, ಹಲವು ಪೈಕಲ್ಲಿ ಕಲ್ಲಾಗ್ಯಾವ.
ಅಲ್ಲ ಮಗಲ, ಹಾ ಹಾಡ ಹಾಡ.
ಸರ್ ಹಾಡಾಡ್ತಾನ ಆಕಿಗೋಸ್ಕರ.
ಏ ಹಾಡ್ಲ.
ಆ ಪಿದಾ ಆಗ್ಬೇಕು ನನ್ನ ಮೇಲೆ ರೋಮಾಂಚನ.
ಹೋ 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 ಹಾಡಪ್ಪ, ಹಾಡು ನೋಡ್ ಹೆಂಗ ಹಾಡ್ತಿ.
ಹಾ ಆಡ್ಲಾ?
ಹಾ ಹಾಡು. ಹಾ
ಹಾ ಹಾ ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳ್ಳದಾಗ ತೊಳೆದ ಮುತ್ತಿನಂಗ ಏ ಜ್ಯೋತಿ ಬಿಲಾಲ್ ಕೊಟ್ಟೆ ಹೇಳ್ತಾನ ಮನಸೈತಿ ಮ್ಯಾಲ. ಸೈಡ್ ಸರಿ ಸೈಡ್ ಸರಿ ಸೈಡ್ ಸರಿ ಬೊಂಕ
ಏ ಮಗನ, ಏ ಮಗನ, ಹಾ ಕರ್ಕೊಂಡ್ ಸೈಡಿಗೆ ಹೋಗ್ಬೇಕಂತ ಮಾಡಿ ಏನ ಮಗನ?
ಹಿಡುಪುರ್ ಅನಿಸ್ತನ.
ಏ ಮಗನ ಹೋಲಿ ಬಿಡೋದನ್ನ. ಗಾದೆ ಮಾತಂದ್ರೆ ಏನು ಹೇಳ ಮಗನ?
ಸರಿ, ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಅಂತ ಮದ್ವೆಗಿರ್ತಾರ.
ಹಾ, ಹೊಸ ಗಂಡ ಹೆಂಡತಿ ಮದ್ವೆ ಸೀಸನ್ ಮದ್ವೆ ಆಗಿರ್ತಾರೋ.
ನಿಂದಾಗೈತೇನ?
ಯಾಕ ಮಾಡ್ಸಮಿದ್ದೇನ?
ಎಟ್ರ ಮಾಡ್ಕೋತಿ ಹಂಗವ.
ಅಲ್ಲ ಮಗನ, ಹಾ ಮದ್ವೆ ಆಗಿರ್ತಾರ, ರೂಮ್ನ್ಯಾಗ ಹೋಗ್ತಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ.
ಹೊಸ್ದಾಗಿ ಗಂಡ ಅಂತ ಮದ್ವೆಗಿರ್ತಾರ, ರೂಮ್ನ್ಯಾಗ ಹೊಕ್ಕಾರ, ಚಿಲ್ಕ ಹಾಕೋತಾರ, ಸಾವ್ಕಾಸ್ ನಡ್ಕೋತ ಹೊಕ್ಕಾರ, ಗಾದಿ ಮ್ಯಾಗ ಕುಂದಿರ್ತಾರ. ಗಾದಿ ಮ್ಯಾಗ ಕುಂತ
ಹಾ ಏನ್ ನಿನಗೇನು ಶಟ್ ಬ್ಯಾನ್ ಬರ್ತೈತೆ ನನ್ನ ಮಗನ?
ಹಂಗಲ್ಲದು, ಗಾದಿ ಮ್ಯಾಗ ಕುಂದಿರ್ತಾರ, ಗಾದಿ ಮ್ಯಾಗ ಕುಂತ
ಹ್ಞೂ ಗಾದಿ ಮ್ಯಾಗ ಕುಂತ. ಹಾ ಮುಂದೆ ಬಹುಶಃ ಕುದುರೆ ಜಡ್ಡ ಇರ್ಬೇಕು ಮಗನ ನಿನಗೆ
ಪಿಲ್ ಹೇಳ್ಬೇಕದು, ಒಳಗಿಂದ ಹೇಳ್ಬೇಕದು.
ಫೀಲ್. ಹಾ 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 ಹೇಳಪ್ಪ ಹೇಳಪ್ಪ.
ಗಾದಿ ಮ್ಯಾಗ ಕುಂದಿರ್ತಾರ,
ಹ್ಮ್ ಗಾದಿ ಮ್ಯಾಗ ಕುಂತ ಮುಂದೆ ಏನ್ ಮಾಡ್ತಾರೆ ಹೇಳ ಮಗನ?
ಗಾದಿ ಮ್ಯಾಗ ಕುಂತ ಗಾಜು ಗುಜು ಗಾಜು ಗುಜು
ಹಾ ಏಯ್ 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 ಏನ ಮಗನ?
ಗಾದಿ ಮ್ಯಾಗ ಕುಂತ ಮಾತಾಡ್ಕೊ ಗಾದೆ ಮಾತಂತಾರ. ನೀ ಎಲ್ಲೇ ಹೋದೆ ನೀನು?
ಎಲ್ಲಿಲ್ಲಪ್ಪ, ಇಲ್ಲಿ ಅದನ್ನ ಹೋಲ್ ಬಿಡಲಿ. ಈಗ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಎನ್ನೂರು, ಮಂದಿ ಎನ್ನೂರು, ಹಂದಿ ತಂದಿ ಎನ್ನೂರು.
ಹಾ ಹಾ ಮತ್ ನೀವ್ ಹೋದ್ರ ಮತ್ ನಾವ್ ಹೋದ್ರ ಅಲ್ಲ ಮಗನ, ನೀವೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತೀವಿ ಮಾಡ್ತಿ.
ಹಾ ಮಾಡ್ತಾನೆ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ,
ಸತ್ಯವಾನ ಸಾವಿತ್ರಿ
ಸತ್ತವನ್ನ ಶಿವರಾತ್ರಿ
ಆತಳ. ಆ ನಾಟಕದಾಗ ನೀ ಹೆಣಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲ, ಮೈ ಗಂಡಸು
ಹಾ ಯಾಕ? ಹ್ಞೂ ಐವತ್ತೊಂದು ದಿವ್ಸ ಹೆಣಪಾತ್ರ ಹಾಕ.
ಏ ಆಗುದಿಲ್ಲ.
ನೀ ಏನಾರ ಹೆಣಪಾತ್ರ ಕರೆಕ್ಟಾಗಿ ಮಾಡಿದೆ ಅಂದ್ರ ಮಗನ ಆ ಜ್ಯೋತಿ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹಾ
ಹಾ
ಬಾಬಾ ಹೆಲ್ಪತ್ರ ಮಾಡಿದ್ರೆ ಜ್ಯೋತಿ ಕಿಡ ಉಬ್ಬ ಕೊಡಿಸ್ತೀಯ?
ಹಾ ಹಾ ಹೌದಾ?
ಅವ್ರ ರೌಂದ್ ಮಾಡ್ತದ, ಅವ್ರ ರೌಂದ್.
ಏನಿಲ್ಲ ಈಗ ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಹಾ ನನ್ನ ಗಂಡ ಎಲ್ಲದಾನ
ಯಾರೋ ಹುಡುಗಿ ಹತ್ತಿ ಬರ್ಲಿ ಬಾ, ಮ್ಯಾಗ ಬಾ. ಏನ್ ಮಾಡಂಗಿಲ್ಲ ಬರ್ಲಿ, ಹತ್ತಿ ಬಾ ಮ್ಯಾಗ ಬಾ. ಒಬ್ಬನ ಹುಡುಗನ್ ಕಳ್ಸಲಿ, ಹತ್ತಿ ಬರ. ಏ ಬಂದ್ಗಪ್ಪ, ಇಬ್ಬಿಬ್ರು ಬೇಡಗಪ್ಪ, ಒಬ್ಬ ಸಾಕಿ ಗಂಡ.
ಅಲ್ಲಿ ಬಂತ.
ಹಾ ಬಾರ ಹುಡುಗ. ಏನ್ ನಿನ್ನ ಹೆಸ್ರ? ಪ್ರವೀಣ. ಪ್ರವೀಣ್ ಇಲ್ಲಿ ಆಟ ಮಾಡ್ಕೋ, ಇಲ್ಲಿ ಹೇಳ್ತೀನಿ ಆಟ ಮಾಡ್ಕೋ. ಹಾ ಶಬಾಷ್. ಕೈ ಎದಿ ಮ್ಯಾಗ ಇಟ್ಕೋ, ಕಣ್ಣು ಮುಚ್ಚ. ಇದ್ರಾಗ ಸತ್ತೀನಿ. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಊದದಲ್ಲ ಇವ.
ಹಾ ಹಾ ಹಂಗತ್ ಇಟ್ಕೋಲೆ ಮಗನ.
ಎಲ್ಲಿಟ್ಕೊಲಿ?
ಏಯ್ ತಿಳ್ಕೊ ತಿಳ್ಕೊ. ಏ ಹಾ ಏನಾತು ಏನಾತು?
ಏ ಮಾಸ್ತರ, ಏ ಮಾಸ್ತರ, ಏ ಜಿಪ್ ಹಾಕೊಂಡಿಲ್ಲ ಅವ.
ಏ ಪ್ರವೀಣ್ ಜಿಪ್ ಹಾಕೋಲಿ, ನೀ ಹಾಕೋಣ ಬಿಡ. ಏಯ್ ಟಿ ಶರ್ಟ್ ಕೆಳಗೆ ಜಗೋ.
ಹಾಕೊಂಡ. ಹಾ ಟಿ ಶರ್ಟ್ ಕೆಳಗೆ ಜಗ್ಗು, ಚಡ್ಡಿ ಮ್ಯಾಲ ಜಗ್ಗ.
ಗಪ್ಲೆ ನೀ ನಗಬೇಡ ಸತ್ತಿ ಇದ್ರಾಗ. ಹಾ ಕೇಳ, ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಒಟ್ಟು ಕೇಳ ಮಗನ.
ಹಾ
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಒತ್ತರು, ಇಲ್ಲಿ ಒತ್ತರು.
ಏ ಬೆಡ್ಡ ಮೊದಲೇ ಗಂಡ ಸತ್ತಾನು ಕಣ್ಣಾಗ ನೀರು ಬರತ್ತವನು. ಗಂಡ ಸತ್ತಾನ ಹೆಂಗ್ ಅಳತಿ ತೋರ್ಸ್ ನೋಡುನು, ಫೀಲ್ ಕೊಡು ನೋಡು. ಗಂಡ ಸತ್ತಾನ ಹೆಂಗ್ ಅಳತಿ ನೋಡುನು.
ಹಾ, ಗಂಡ ಸತನ್. ಐ, ಇದೇನಾ?
ಓಡ್ನಿ ಇದು.
ಯಾರ್ದು?
ಜೊತೆ ಒಂದ.
ಆ, ಅಲ್ಲ ಮಗನ, ಇದೇನು?
ಕಣ್ಣೀರು.
ಓ, ದುಃಖ.
ಅಳು ಬರ್ಬೇಕಲ್ಲ.
ಹಾ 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 ಫೀಲ್ ಕೊಡು, ಫೀಲ್, ಒಂದೇ ಫೀಲ್.
ಮೊದ್ಲೇ ಪೀಲ್ ಕೊಡ್ಲಾ?
ಹಾ, ಅಟ್ಟು ಬೇಡ ರೀ, ಏಟ ಸಾಕ. ಹಾ, ಗಂಡ ಸತ್ತನ ಅಳು ನೋಡೋಣ, ಹೆಂಗ್ ಹೇಳ್ತಿ ತೋರ್ಸು. ಏ ಗಪ್ಪ, ಸತ್ತವ ಅವ ಸತ್ತವ ಅಕ್ಕಿ ಗಂಡ ಗಪ್ಪ.
ಸತ್ತಾವಲ್ಲ ಗಂಡ, ನಿಮ್ಮ ಗಂಡ ಅಲ್ಲ.
ಅವ್ವ, ಸೊಂಡಿ ನೋಡು, ಸೊಂಡಿ ಸೊಂಡಿ ನೋಡ ಜ್ಯೋತಿ, ಚಿಕ್ಕ ಪಡ್ಸಲಿಗೆ ಪೂಲ್ ಆಗೈತಿ. ಸೊದ್ದ ಆತಿನ ಮಾಯಕ ಮುಟ್ಟಂಗಿಲ್ಲ ಅವ್ರು ಯಾರು. ಏಯ್ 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 ಅವಾಜ್ ಏನು ಮುಂದೆ ಬಿಡತ್ತೇನೆ, ಹಿಂದೆ ಬಿಡತ್ತೀವ?
ಐಶ್ವರ್ಯ. ಜ್ಯೋತಿ ಲಲಗಾಡುವ, ಜ್ಯೋತಿ ಲಲಗಾಡುವ.
ಏ, ನಿನ್ ಗಂಡ ಇಲ್ಲಿದ ನೋಡ.
ಇಲ್ಲದಲ್ಲ.
ಹಾ, ಏ ಪ್ರವೀಣ, ಪ್ರವೀಣ್ ಅಲ್ಲ, ಪ್ರವೀಣ್ ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನು ನೋಡ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನು. ನಿನಗೊಂದು ಅಕ್ಕತ್, ನನಗೊಂದು ಅಕ್ಕತಿ. ಚುಪ್ಪ ಗಪ್ಪ. ಏ, ಬಾಳ್ ನೋಡ ಅಂಜತ್ತಂಪ, ಚಡ್ಡಿ ಕೆಳಗ್ ಜಗ್ತನ್ ತಡಿ. ಅಯ್ಯಯ್ಯೋ, ಲಲಗಂಡ ವಾದ್ರ ಜಾತ್ರೆ ಮಾಡಲ್ಲ ವಾದಲ್ಲ ಲಲಗಂಡ. ಇಲ್ಲ, ನನ್ನ ಜಾತ್ರೆ ಮಾಡ್ಸವ್ರ ಯಾರು?
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ.
ನಿಮ್ಗ್ಯಾರು ಹೇಳಾರು?
ವೀರು ಜಮಖಂಡಿ. ವೀರು.
ಕ್ಯಾ ಬಾ ಬಡೆ ಸಾಬ, ಇಂಥ ಕಾಮ್ ಯಾವಾಗ ಚಾಲು ಕರೆ?
ಆ, ರಾತ್ರಿ.
ರಾತ್ರಿ ಹನ್ನೆರಡಕ್ಕ?
ಹಾ, ಜಿಗಿ.
ಅದಕ್ಕ ನನ್ನ ಗಂಡ ಕೆಲಸ ಒಂದು ತಪ್ಪು ಮಾಡ್ತಿದ್ದ.
ಏನ?
ಸ್ಟೇಟ್ ಬಿಡ್ತದ ಒಂಕನ್ ತರ್ತಿದ್ದ.
ಏ, ಏನವ?
ಬಾಳೆಹಣ್ಣ.
ಹಾ ಹಾ
ಸ್ಟೇಟ್ ಬಿಡ್ತಿದ್ದ, ಒಂಕನ್ ತರ್ತಿದ್ದ.
ಹಾ.
ಇಲ್ಲ, ನನ್ನ ಬಾಳೆಹಣ್ಣು ತಿನ್ಸವ್ರ ಯಾರ? ಅಯ್ಯಪ್ಪ, ಎಟ್ಟು ಬರ್ಗಿಟ್ರು ಮಾರ್ರೆ.
ಹೋಗ್ಲಿ ಬಿಡ ಪಾಪ. ಪ್ರವೀಣ್ ಹೇಳ. ಏ ಪ್ರವೀಣ್, ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಪ್ರವೀಣ್ಗೆ. Thank you. ಏ ಮಗನ, ಫೋನ್ ಬತ್ ನೋಡಿ, ಫೋನ್ ತೆಗಿ. ಫೋನ್ ತರಬೇಡ ಅಂದ್ರೆ ಫೋನ್ ತಂದಿ ಆ ಮಗನ? ಫೋನ್ ರಿಸೀವ್ ಮಾಡಿ, ಯಾರು ಹೆಚ್ಚಾರ ನೋಡ. ಹಾ, ಬೂಟ್ ಯಾಕೆ ಬಿಚ್ಚಾತಿ?
ಬೂಟನು.
ಹಾ, ಓಯ್, ಚಪ್ಪಲ್ ಯಾಕೆ ಬಿಡಾತಿರಿ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ರಿಷ್ ಹಾಕಿದ್ದು.
ಹಾ. ಹಾ.
ನಮ್ಮ ಕಾಲದಾಗ ಹಂಗಲ್ಪ.
ಹಾ.
ಎರಡು ಕಾಲ್ ಮಾರ್ ಬಡ್ದಾಗ ರಿಷ್ ಹಾಕವು.
ಓಹೋ, ಮಾತಾಡ ಮಾತಾಡ, ಯಾರು ಹೆಚ್ಚಾರು?
ಮನಿ ಪರ್ ಮಮ್ಮಿ.
ಓ, ಮಾತಾಡ ಮಾತಾಡ.
ಹಲೋ ಮಮ್ಮಿ.
ಹಾಂ.
ಹಲೋ ಡ್ಯಾಡಿ.
ಹಾಂ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಆಯ್ತು ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ, ತಾಯಿ.
ಚಿಲ್ಲರ್ ಇಲ್ಲಿ ಮುಂದೋಗ.
ಹಾ, ಅಲ್ಲ ಮಗನ.
Hello mummy, what? I can't believe this.
ಓಹೋ.
ओ क्या?
ಹಾ.
अरे इसकी माँ का लिजा को वाह ए वहाँ जर्मन बुट्टी में काट रखा.
ಹೇ. ಹಾ. ಹಾ.
हाँ, जर्मन बुट्टी में काट रखो, डब मार.
ಹಾ.
डब मार जाक तुझ डब पड़ेगी देख रख.
ಹಾ, ಐ ಮತ್ತೆ ಯಾಕೆ ಚಪ್ಪಲಿ ಬಿಡಾತಿಲ್ಲ ಮಗನ?
ಕಟ್ಟ.
ಓ.
ನೀ ಮಾಯಿ ಮಾಡ್ತಾಳ ಕಟ್ಟ ಕಟ್ ಮಾಡ್ಲಿಕ್ಕೆ ತಲೆ ಮೇಲೆ ತಟ್ಟ ಹಾಕೊಂಡ್ ಹೋಗೋದ.
ಹೌದಲ್ಲ?
ಸರ್, ಸಿಹಿ ಸುದ್ದಿ.
ಸಿಹಿ ಸುದ್ದಿ?
ಏ ಬಾರಿ ಸಿಹಿ ಸುದ್ದಿ.
ಏನು ಅಂತ ಸಿಹಿ ಸುದ್ದಿ?
ಸಿಹಿ ಸುದ್ದಿ.
ಏನು ಏನು ಸಿಹಿ ಸುದ್ದಿ?
ಸಿಹಿ ಸುದ್ದಿ ಜ್ಯೋತಿ, ಸಿಹಿ ಸುದ್ದಿ.
ಹಾ?
ಸಿಹಿ ಸುದ್ದಿ, ಐಸಿ ಸಿಹಿ ಸುದ್ದಿ.
ಏ ಏ, ಇಬ್ರು ಕಣ್ ಕಣ್ಣು ಬಿಟ್ಟು ಹಂಗ ನೋಡತ್ತಿಲ್ಲ, ಒಳಗೆ ಚಡ್ಡಿ ಹಾಕಿಲ್ಲವ.
ಸರ್, ಸಿಹಿ ಸುದ್ದಿ ಕಿವ ಹೇಳ್ತಾನ ಬರ್ರಿ.
ಏ, ಹಂಗ ಹೇಳ.
ಏ ಕೆಳ ಕುಂದ್ರಬೇಕಪ್ಪ.
ಕೆಳಗ್ ಕುಂಡಿರ್ಬೇಕು.
ಹಾ.
ಏನ್ ಹೇಳಪ್ಪ ಸಿಹಿ ಸುದ್ದಿ?
ಕೆಳ ಜಲ್ದಿ ಕುಂದ್ರ.
ಹಾ, ಹೇಳ. ಐ, ಏನು ಮಗನ ಕುಸ್ತಿ ಆಡವನ? ಏನು ಹೇಳ ಸಿಹಿ ಸುದ್ದಿ?
ಇವತ್ತು ನಮ್ಮನ್ಯಾಗ ಕೋಳಿ ತತ್ತಿ ಹಾಕಿತ್ತಿ.
ಹಾ, ನಿಮ್ಮ ಮನ್ಯಾಗ ಕುಳ್ತೈತಿ ಹಾಕೈತಿ?
ಹಾ ಸರ್.
ಎಂತ ಫ್ಯಾಮ್ಲಿ ನಿಮ್ದು?
ತತ್ತಿಡಿ ಫ್ಯಾಮಿಲಿ.
ಅಲ್ಲ ಮಗನ, ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನು ಮಾಡಿಸ್ತಿಲಿ?
ನಮ್ಮ ಮನೆ ಊಟಕ್ಕೆ ಬರ್ತೀರಾ?
ಹಾ.
ನಮಗ್ ಖುಷಿ.
ಏನ?
ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತೀರ ನಮ್ಮ ಮೇಲೆ.
ಹಾ.
ನಾವು ಏನ್ರ ಪೇಷಂಟ್ ಮಾಡಿಸ್ಬೇಕು.
ಏನ್ ಮಾಡಿಸ್ತಿ?
ನಮ್ಮ ಮನೆಗೆ ಊಟಕ್ಕೆ ಬಂದ್ರ Chicken, Mutton, Chicken biryani, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ. wow. wow. ಹಾ ಹಾ. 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 ಲೇ ಮಗನ, ತೂತ್ ಓಡಾಕಿಲ್ಲ, ಇದ್ಯಾವ್ದ್ಲೇ ಬಗಲ್ ಓಡ?
ಬಗಲ್ ವಡಾ ಗೊತ್ತಿಲ್ಲ?
ಹಾ ಹಾ.
ರೀಲ್ಸ್ ಇಟ್ಟಕ್ಕ ವಿಡಿಯೋ ಮಾಡ್ತಾನೆ ಗೊತ್ತನ?
ಹಾ.
ಹಿಂಗ ಬಡಿತಾನೆ, ಹಿಂಗ ಹಾಕ್ತಾನೆ, ಬಡಿತೈತೆ ಹಾಕುತ್ತೈತೆ, ಬಡಿತೈತೆ ಹಾಕುತ್ತೈತೆ.
ಅಲ್ಲ ಮಗನ, ಇರ್ಲಿ, ನಾಳೆ ಹತ್ತು ಗಂಟೆಕ ಸಾಲಿಗೆ ಬಾ ಮಗನ.
ಓಕೆ.
ಸಾಲಿ ತಪ್ಪಿಸ್ಬೇಡ ಮಗನ.
Okay, okay.
Okay, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಿಮ್ಮ ಹಾಸ್ಯ ಕಲಾವಿದರಿಗೆ ಅಂತ ಹೇಳ್ತಾ, ಈಗ ಧ್ಯಾನೇಶ್ ಅವರಿಂದ ಕೇಳೋಣ ಮತ್ತೊಂದು ಸೊಗಸಾದ ಗೀತೆನ ತಗೊಂಡು ಬರ್ತಾನೆ ಅಂತ ಹೇಳ್ತಾ.